ಸಿಂಪಲ್ ಟರ್ಮ್ಸ್ ಅಂದರೆ ಅಬ್ಲಿಗೇಷನ್ ತೊಗೋತಾ ಇರ್ತೀವಿ, ಅವತ್ತವತ್ತೇ ತೀರಿಸ್ಕೋತೀವ, ಒಂದು 6 ತಿಂಗಳಾದ್ಮೇಲೆ ತೀರಿಸ್ತೀವ, ಒಂದು ವರ್ಷ ಆದಮೇಲೆ, 10 ವರ್ಷ, ಅಥವಾ ತೀರಿಸೋದೇ ಇಲ್ವ. ಕಾರ್ ಪಾರ್ಕ್ ಮಾಡಿದ್ದೀವಿ ಅಥವಾ ಟೂ ವೀಲರ್ ಪಾರ್ಕ್ ಮಾಡಿದ್ದೀವಿ, ಅವ್ರು ಯಾರೋ ನೋಡ್ಕೋತಾ ಇದ್ದಾರೆ, ಅವ್ರ ಸಂಬಳ ಇದೆ, 10 ರೂಪಾಯಿಯೂ ಕೊಟ್ಬಿಟ್ಟು thank you ಹೇಳಿಬಿಟ್ಟು ಈಚೆ ಬಂದರೆ ನಮಗೆ ನಷ್ಟ ಆಗತ್ತಾ? ಒಂದು ಪದ ಎಮೋಷನ್ಗಳನ್ನು, ಬಾಂಡೇಜ್ಗಳನ್ನು ಜಾಸ್ತಿ ಮಾಡಿದ್ರೆ ಆ ಪದ ವೇಸ್ಟ್ ಆಗಲ್ಲಲ್ಲ.
ಕಂಟಿನ್ಯೂ ಆಗುತ್ತೆ.
ಇದೆಲ್ಲ ಕ್ರಿಯೇಟಿವ್ ಅಲ್ವಾ?
ಗ್ರ್ಯಾಟಿಟ್ಯೂಡ್.
ಇದನ್ನು ಈ ಥ್ಯಾಂಕಿಂಗ್ ಅಂತಾನೆ ನಾವು ತುಳಸಿಯನ್ನು ಪೂಜೆ ಮಾಡಲಿಕ್ಕೆ ಹೊರಟಿದ್ದು. ನಮ್ಮ ಪೊಲೀಸ್ನವ್ರಿಗೆ ನಾನು ಎಷ್ಟೋ ಸಲ thank you ಹೇಳ್ತೀನಿ. ಎಲ್ಲೋ ನಿಂತಿದ್ದಾರೆ, ಬಿಸಿಲಲ್ಲಿ ನಿಂತಿದ್ದಾರೆ, ಆದರೆ ನಮ್ಮನ್ನು ಅವರು ಕರೆಕ್ಟಾಗಿ ದಾರಿ ಕೊಡ್ತಾ ಇದ್ದಾರೆ. ನಾನು ಹೇಳದೇ ಇದ್ದರೆ ಸಾಲಗಾರ ಈ ಥರದ ಸಾಲ ತುಂಬಿಸ್ಕೊಂಡು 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 ಮೈಯೆಲ್ಲ ರೋಗ ಬರುತ್ತೆ.
ನಮ್ಮ ಲೈಫಲ್ಲಿ ಏನೋ ಕಮ್ಮಿ ಇರುತ್ತೆ, ಅದನ್ನು ಕೇಳ್ಕೊಳ್ಬೇಕು. ದೇವರನ್ನ ಏನೇನೋ ಕೇಳಿರ್ತೀವಿ, ಅಥವಾ ನಮ್ಮ ಹಿರಿಯರನ್ನು ದೊಡ್ಡೋರನ್ನ ಏನೇನೋ ಹೆಲ್ಪ್ ಕೇಳಿರ್ತೀವಿ, ನಮ್ಮ ಸಮಾನ ಮನಸ್ಕರ ಹತ್ರ ಏನೋ ಒಂದು ಹೆಲ್ಪ್ ತೊಗೊಂಡಿರ್ತೀವಿ, ಪರಿಚಯ ಇದ್ದೋರು ಇಲ್ಲದೆ ಇರೋರು ಏನೋ ಒಂದನ್ನು ಟ್ರಾನ್ಸಾಕ್ಷನ್ ಮಾಡಿರ್ತೀವಿ. ಅದು ದುಡ್ಡಾಗಿರ್ಬೋದು, ವಿಚಾರ ಆಗಿರಬಹುದು, ಏನೇ ಆಗಿರ್ಬೋದು. ಅದಕ್ಕೆಲ್ಲ ಕೃತಜ್ಞರಾಗಿರೋದು ಎಷ್ಟು ಇಂಪಾರ್ಟೆಂಟ್ ಅಲ್ವಾ? ಈ ಕೃತಜ್ಞತೆ ಅನ್ನೋದು ಯಾವ ರೀತಿ ರೋಲ್ ಪ್ಲೇ ಮಾಡುತ್ತೆ ನಮ್ಮ ಲೈಫಲ್ಲಿ, ಇದ್ರ ಬಗ್ಗೆ ತಿಳ್ಕೊಳ್ಳೋಣ. 108 ದಿನಗಳ 4M ಸೀರೀಸ್ಗೆ ಸ್ವಾಗತ. And let's start the discussion with Yogatma Srihari ಅವರು. ಕೃತಜ್ಞತೆ, ಗ್ರ್ಯಾಟಿಟ್ಯೂಡ್, thanks ಅಂತೆಲ್ಲ ಹೇಳ್ತೀವಿ. ಸೊ ಅದರ ಮಹತ್ವ ಏನು?
ಅಬ್ಲಿಗೇಷನ್ ತೀರೋಗುತ್ತೆ ಬೇಗ ಬೇಗ. ಸಿಂಪಲ್ ಟರ್ಮ್ಸ್ ಅಂದರೆ ಅಬ್ಲಿಗೇಷನ್ ತೊಗೋತಾ ಇರ್ತೀವಿ, ಅವತ್ತವತ್ತೇ ತೀರಿಸ್ಕೋತೀವ, ಒಂದು 6 ತಿಂಗಳಾದ್ಮೇಲೆ ತೀರಿಸ್ತೀವ, ಒಂದು ವರ್ಷ ಆದಮೇಲೆ, 10 ವರ್ಷ, ಅಥವಾ ತೀರಿಸೋದೇ ಇಲ್ವಾ.
ಏನು ಆಗುತ್ತೆ ಒಂದು thanks ಕೇಳಿದಾಗ ಅಥವಾ ಒಂದು ಕೃತಜ್ಞತೆ ತೋರಿಸಿದಾಗ, ಅದರ ಇಂಪ್ಯಾಕ್ಟ್ ಹೇಗಿರುತ್ತೆ?
ಲಿಂಕ್ ಕಂಟಿನ್ಯೂ ಆಗುತ್ತೆ. ಟೀ ಕೊಡಿಸ್ತೀರಿ, ಟೀ ಚೆನ್ನಾಗಿರುತ್ತೆ, ನಿಮಗೆ thank you ಹೇಳ್ತೀನಿ, ನಿಮಗೇನಾಗತ್ತೆ?
ಖುಷಿ ಆಗುತ್ತೆ,
ಆ ಖುಷಿ ಕಂಟಿನ್ಯೂ ಆಗುತ್ತೆ. ನಾನು thanks ಹೇಳಿಲ್ಲ, ಏನಾಗತ್ತೆ?
ಒಂದು ಹಾರ್ಡ್ ಫೀಲಿಂಗ್ ಉಳ್ಕೊಳ್ಳುತ್ತೆ. ನೋಡು, ಟೀ ಕುಡಿದ್ರು
ಫೀಲಿಂಗೇ ಇರಲ್ಲ ಅಲ್ವಾ? ಫೀಲಿಂಗೇ ಇರಲ್ಲ. ನಾನು ಫೀಲಿಂಗನ್ನು ಜನ್ರೇಟ್ ಮಾಡ್ತಾ ಇದ್ದೀನಿ ಒಂದು thanks ಹೇಳೋದ್ರ ಮುಖಾಂತರ. ನಮ್ಮ ಸುರೇಖ ಟೀ ತಂದು ಕೊಡ್ತಾರೆ, ನೀವೇನು ಮಾಡ್ತೀರಿ?
Thanks aunty ಅಂತೆ,
ನಾನೇನು ಹೇಳ್ತೀನಿ ಅಷ್ಟು.
thanks ಅಕ್ಕ ಅಂತೀರ.
ಅವ್ರಿಗೇನಾಗುತ್ತೆ?
She feel elevated,
ಅದವರ ಕೆಲಸ. ಆದರೆ ನಾನು thanks ಹೇಳಿದಾಗ ಕೆಲಸದ ಮೇಲೆ ಭಕ್ತಿ, ಗೌರವ, ನಮ್ಮ ಮೇಲೆ ಗೌರವ ಜಾಸ್ತಿ ಆಗುತ್ತೆ. ಒಂದೇ ಒಂದು ಪದ thanks, ಒಂದೇ ಪದ.
impact.
ಇದನ್ನು ಯಾರು ಬೇಕಾದರೂ ಅಡಾಪ್ಟ್ ಮಾಡಿ ನೋಡಿ, ಮನೆಯಲ್ಲಿ, ಆಫೀಸಲ್ಲಿ, ಸಮಾಜದಲ್ಲಿ.
ನೀವು ನೋಡಿರುವಂಥದ್ದು ಒಂದು ಇದು. ಹೋಟೆಲ್ಗೆ ಹೋಗ್ತೀವಿ, ಸರ್ವರ್ ಸರ್ವ್ ಮಾಡ್ತಾರೆ, ತಿಂಡಿ ಚೆನ್ನಾಗಿರುತ್ತೆ, ನಮಗೆ 2-3 ಥರ ಮೂಡ್ ತರ್ಬೋದು. ಕ್ಯಾಶುಯಲ್ ಆಗಿ ದುಡ್ಡು ಬಿಸಾಕ್ಬಿಟ್ಟು ಬರೋದು, ಅಥವಾ ದುಡ್ಡನ್ನು ಗೌರವದಲ್ಲಿ ಕೊಟ್ಟು ಅದರ ಜೊತೆ ಒಂದು 10 ರೂಪಾಯಿ ಟಿಪ್ಸ್ ಕೊಟ್ಟು thanks ಹೇಳಿ ಬರೋದು. ಯಾವ ಗೆಸ್ಚರಲ್ಲಿ ಅವ್ರಿಗೆ ನಾವು ಇಷ್ಟ ಆಗ್ತೀವಿ? ಮೊದಲನೇದು thanks ಹೇಳಿದ ತಕ್ಷಣವೇ ಇಷ್ಟ ಆಗ್ತೀವಿ. 10 ರೂಪಾಯಿ ಕೊಟ್ಟರೆ ಇಷ್ಟ ಜಾಸ್ತಿ ಆಗ್ತೀವಿ ಅಲ್ವಾ? ಹೋಟೆಲಿಂದ ಹೊರಗೆ ಬರ್ತೀವಿ, ಕಾರ್ ಪಾರ್ಕ್ ಮಾಡಿದ್ದೀವಿ ಅಥವಾ ಟೂ ವೀಲರ್ ಪಾರ್ಕ್ ಮಾಡಿದ್ದೀವಿ, ಅವ್ರು ಯಾರೋ ನೋಡ್ಕೋತಾ ಇದ್ದಾರೆ, ಅವ್ರ ಸಂಬಳ ಇದೆ, ಅವ್ರ ಸಂಬಳ ಕೊಡ್ತಾ ಇದ್ದಾರೆ, ತಕ್ಕ ಮಟ್ಟಕ್ಕೆ ಕೊಡ್ತಾರ ನಂಗೆ ಗೊತ್ತಿಲ್ಲ, ಆದರೆ ಅದರ ಜೊತೆಗೆ ನಮ್ಮ ಗಾಡಿಯನ್ನು ನೋಡ್ಕೋಬೇಕು. 10 ರೂಪಾಯೋ 5 ರೂಪಾಯೋ ಕೊಡ್ತೀವಿ, ಯಾಕೆ? ನಮ್ಮ ಗಾಡಿಯನ್ನು ನೋಡ್ಕೋತಾರೆ, ಎಲ್ಲೂ ಡ್ಯಾಮೇಜ್ ಆಗದೆ ಇರೋಂಗೆ ನೋಡ್ಕೋತಾರೆ. 10 ರೂಪಾಯು ಕೊಟ್ಬಿಟ್ಟು thank you ಹೇಳಿಬಿಟ್ಟು ಈಚೆ ಬಂದರೆ ನಮಗೆ ನಷ್ಟ ಆಗತ್ತಾ?
ಇಲ್ಲ.
ಥ್ಯಾಂಕ್ಸಲ್ಲಿ ನನಗೆ ನಷ್ಟ ಇದೆಯಾ? ಇಲ್ಲ ಅಲ್ವಾ? ಸೊ ಹೇಳೋದ್ರಲ್ಲಿ ತಪ್ಪೇನಿದೆ? ಈ thanks ಅನ್ನುವ ಶಬ್ದ ಇದೊಂದು ಅದ್ಭುತವಾದ ಶಕ್ತಿ. ಇದು ಬೆಳಗ್ಗೆಯಿಂದ ಸಂಜೆವರೆಗೂ 1000 ಸಲ ಹೇಳ್ಬೋದು.
ಇಲ್ಲಿ ಒಂದು ಎರಡು ಥರ ಇದೆ. ಒಂದು, they are paid to do that, ಅವ್ರಿಗೆ ಸಂಬಳ ಕೊಡ್ತಾರೆ, ನಾವಿನ್ನೇನು ಎಕ್ಸ್ಟ್ರಾ ಕೊಡೋದು ಅಥವಾ ಅದಲ್ಲದೆ thanks ಅವರ ಸ್ಟ್ರಾಟಾ ಅಂತ ಯಾರು ಡಿಫ್ರೆನ್ಷಿಯೇಟ್ ಮಾಡಿ ಹೇಳೋದು ಒಂದು. ಇನ್ನೊಂದು, ಹೊರಗಡೆ ಪ್ರಪಂಚದ ಜೊತೆ ವ್ಯಾವಹಾರಿಕವಾಗಿ ಚೆನ್ನಾಗಿದ್ದು ಮನೆಯಲ್ಲಿ ಒಂದಷ್ಟು ಥ್ಯಾಂಕ್ಲೆಸ್ ಜಾಬ್ಗಳಿದೆ, that has to be appreciated. ಅದು ಯಾರು ಬೇಕಾದರೂ ಆಗಿರ್ಬೋದು. ಎಲ್ಲೋ ಒಂದು ಕಡೆ ಕೆಲವು ವಿಚಾರಗಳನ್ನ ಟೇಕನ್ ಫಾರ್ ಗ್ರಾಂಟೆಡ್ ಆಗುತ್ತೆ. ಅದಕ್ಕೇನು ಹೇಳ್ತೀರಿ?
ಇವತ್ತಿಂದ ಶುರು ಮಾಡಿ. ನಿಮ್ಮ ಮಗು ನಿಮಗೆ ನೀರು ತಂದು ಕೊಡುತ್ತೆ, ಸುಸ್ತಾಗಿದೆ, ಅಥವಾ ಏನೋ ಪಕ್ಕದ ಅಂಗಡಿಯಿಂದ ಏನೋ ತಂದು ಕೊಡ್ತಾರೆ, thank you ಪುಟ ಅಂತ ಹೇಳಿ ನೋಡಿ, ಇಮ್ಮಿಡಿಯೇಟ್ಲಿ ಮಗುಗೆ ಎಲಿವೇಟ್ ಆಗುತ್ತೆ. ನಮ್ಮ ಆಕಾಂಕ್ಷಿಗೆ ಚಿಕ್ಕ ಮಗು, 3ನೇ ವರ್ಷದ ಮಗು, ಅದಕ್ಕೆ ಒಂದು thanks ಹೇಳಿಬಿಟ್ರೆ ತುಂಬ ಖುಷಿ ಆಗುತ್ತೆ. ಮಗುವಿಗೆ ಖುಷಿ ಆಗುತ್ತೆ, ದೊಡ್ಡವ್ರಿಗೆ ಖುಷಿ ಆಗುತ್ತೆ, ವಯಸ್ಸಾದವ್ರಿಗೆ ಖುಷಿ ಆಗುತ್ತೆ. ಒಂದು thanks,
and ಆ ಮಗು ಅದನ್ನೇ ಕಲಿಯುತ್ತೆ, ಚೈನ್ ಕಂಟಿನ್ಯೂ ಆಗುತ್ತೆ.
ಒಂದು ಪದ ಎಮೋಷನ್ಗಳನ್ನು, ಬಾಂಡೇಜ್ಗಳನ್ನು ಜಾಸ್ತಿ ಮಾಡಿದ್ರೆ ಆ ಪದ ವೇಸ್ಟ್ ಆಗಲ್ಲಲ್ಲ.
ಈ ಕಾಸ್ಟ್ಲೆಸ್ ಒಂದು ಪದ ಅದನ್ನೇ ಹೇಳಕ್ ಹೋದೆ.
ಇನ್ವೆಸ್ಟ್ಮೆಂಟ್ ಇಲ್ಲ ಅಲ್ವಾ? ಇನ್ವೆಸ್ಟ್ಮೆಂಟ್ ಇಲ್ಲ ಅಲ್ವಾ?
ರೈಟ್.
ಖರ್ಚಿದೆಯಾ ಸಂಬಂಧಗಳನ್ನು ಗಟ್ಟಿ ಮಾಡೋಕ್ಕೆ? ಇಲ್ಲ. Thanks ಅದು ಯಾರಿಗೆ ಬೇಕಾದ್ರೂ ಹೇಳ್ಬೋದು. ಗಂಡ ಹೆಂಡತಿಗೆ ಹೇಳ್ಬೋದು, ಹೆಂಡತಿ ಗಂಡನಿಗೆ ಹೇಳ್ಬೋದು. ಹುಷಾರಿರಲ್ಲ, ಗಂಡ ಒಂದು ದಿನ ಅಡುಗೆ ಮಾಡಬೇಕಾಗತ್ತೆ, ಹೋಟ್ಲಿಂದ ಏನೋ ತರಬೇಕಾಗತ್ತೆ, thank you, ನನ್ನ ಕೆಲಸವನ್ನು ನೀನು ಮಾಡ್ತಾ ಇದೀಯಾ, thank you. ತಪ್ಪೇನಿದೆ? ಸಾಧ್ಯ ಆದರೆ ಪ್ರತಿನಿತ್ಯ ಸಂಜೆ ಅಷ್ಟೊತ್ತಿಗೆ ನೋನ್ ಥ್ಯಾಂಕ್ಸ್ಗಳು ಒಂದಷ್ಟು ಹೇಳಿಬಿಡಿ. ಬೆಳಗ್ಗಿಂದ ಅಬ್ಲಿಗೇಷನ್ಸ್ ಬೇಕಾದಷ್ಟು ತೊಗೊಂಡಿದ್ದೀವಿ, ನಮಗೆ ಗೊತ್ತಿಲ್ಲ ತಕ್ಷಣ ತಕ್ಷಣ ಹೇಳಬೇಕು ಅಂತ. ಸಾಯಂಕಾಲ ಆಗೋ ಅಷ್ಟೊತ್ತಿಗೆ ಒಂದು ಸಲ ಒಂದು 5 ನಿಮಿಷ ಕೂತ್ಕೊಂಡ್ರೆ ನೆನಪಿಗೆ ಬರುತ್ತೆ, ನಾವು ಯಾರ್ಯಾರ ಹತ್ರ ಅಬ್ಲಿಗೇಷನ್ಸ್ ತೊಗೊಂಡಿದ್ದೀವಿ ಇವತ್ತು. ಸಾಧ್ಯ ಆದರೆ ಒಂದು ಟೆಕ್ಸ್ಟ್ ಮಾಡಿಬಿಡಿ, ಫೋನ್ ಇದೆ, ಒಂದು ಟೆಕ್ಸ್ಟ್ ಮಾಡಿ, thank you for giving me coffee, thank you for taking me, dropping me, ನನಗೆ ನೀ ಅಲ್ಲಿಂದ ಇಲ್ಲಿ ತನಕ ಡ್ರಾಪ್ ಮಾಡಿದೆ, thank you.
ನಮ್ಮ ಜೊತೆಲಿರೋ ಕೊಲೀಗ್ಸ್ಗೆ ಒಂದು thank you. ನಾವು ಈ ಸೆಷನ್ ಮುಗಿದ ತಕ್ಷಣ ನವೀನಿಗೆ thanks ಹೇಳೇ ಹೇಳ್ತೀವಿ.
ಹೌದು.
ಏನಾಗುತ್ತೆ ನವೀನ್ಗೆ? ಕಂಟಿನ್ಯೂಟಿ, ನಾಳೆ ಬೆಳಗ್ಗೆ ಕೆಲಸ ಮಾಡಬೇಕಾದ್ರೆ ಒಂದು ಉತ್ಸಾಹ ಬರುತ್ತೆ.
ಆ್ಯಂಡ್ ಆ ಕೆಲಸದ ಒಂದು ಅಕ್ನಾಲೆಜ್ಮೆಂಟ್ ಇದೆಯಲ್ಲ ಫ್ರಮ್ ಅದರ್ ಪರ್ಸನ್,
ಸಣ್ಣ ಪದ, ಆದರೆ ತುಂಬ ದೊಡ್ಡ ಶಕ್ತಿ.
ಎಷ್ಟು ಶಕ್ತಿ ಇದೆ ಅಲ್ವಾ ಅದಕ್ಕೆ.
ನಿಮ್ಮನ್ನು ಪರಿವರ್ತನೆ ಮಾಡಿಬಿಡುತ್ತೆ, ನಿಮ್ಮ ಕ್ಯಾರೆಕ್ಟರ್ನ ಪರಿವರ್ತನೆ ಮಾಡುತ್ತೆ, ನಿಮ್ಮ ಮೇಲೆ ಕೆಟ್ಟ ಅಭಿಪ್ರಾಯ ಬರದೇ ಇರೋಂಗೆ ನೋಡ್ಕೊಳ್ಳುತ್ತೆ ಫಾರ್ ಲೈಫ್. ಹೆಚ್ಚಂದರೆ ಇನ್ನೊಂದು 1000 ಸಲ ಪದ ಬಳಸಬೇಕಾಗತ್ತೆ ಅಷ್ಟೇ, ಇನ್ವೆಸ್ಟ್ಮೆಂಟ್ ಇಲ್ಲಲ್ಲ. ನಿಮ್ಮ ಮೂಡನ್ನು ಜಾಸ್ತಿ ಮಾಡುತ್ತೆ. ಬೈದಾಗ ರಿಯಾಕ್ಷನ್ ಏನು? ನಾನು ಸಿಡ್ಕಿದ್ದೀನಿ, ಬೈದಿದ್ದೀನಿ, ಇರಿಟೇಟ್ ಮಾಡಿದ್ದೀನಿ, ನಿಮ್ಮ ರಿಯಾಕ್ಷನ್ ಏನು?
ಹಾಗೆ ಇರುತ್ತೆ. ಮತ್ತೆ ನನಗೂ ಇರಿಟೇಟ್ ಆಗುತ್ತೆ ಅಥವಾ ನಂಗೆ ಬೇಜಾರಾಗುತ್ತೆ.
ರಿವರ್ಸ್ ಬೇಜಾರು ಯಾರಿಗಾಗತ್ತೆ ಅವಾಗ? ಯಾರು ಬೈದಿದ್ದಾರೆ ಅವ್ರಿಗೆ ಬೇಜಾರಾಗೋದು. ಇಲ್ಲಿ ಬೈಯೋದೇ ಇಲ್ಲಲ್ಲ. ನಾನು ಬಾಲ್ ಹೊಡೆದಿದ್ದೀನಿ, ಅದೇ ಬಾಲೇ ಅಲ್ವಾ ನನಗೆ ವಾಪಸ್ ಬಂದಿರೋದು.
ಸಿಂಪಲ್.
ನಾನು thanks ಹೇಳಿದಾಗ ನೀವೇನು ಹೇಳಿರ್ತೀರಿ? ನೀವು thank you ಹೇಳ್ತೀರಿ.
ಹೌದು.
Welcome ಹೇಳ್ಬೋದು, thank you ಹೇಳ್ಬೋದು, ಒಳ್ಳೇದಾಗಲಿ ಅಂತ ಹೇಳ್ಬೋದು. ಅದು
ಬಟ್ ಅದೊಂದು ಫೀಲ್ ಗುಡ್ ಫ್ಯಾಕ್ಟರ್ ಅಲ್ವಾ ಅದು?
ಕೊಡಿ. ಖರ್ಚೇ ಇಲ್ಲದೆ ಇರುವಂಥ ಒಂದೇ ಒಂದು ಅತೀ ದೊಡ್ಡ ಪದ is thanks.
Thanks, thanks. <laughs>
ಯಾರೋ ಹೊಸ ಐಡಿಯಾ ಕೊಟ್ಟಿದ್ದಾರೆ, ಯಾರೋ ಹೊಸ ದಾರಿ ತೋರಿಸ್ಕೊಟ್ಟಿದ್ದಾರೆ, ಹೀಗೂ ಯೋಚನೆ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿದ್ದಾರೆ, ಯಾರೋ ಪದಾರ್ಥ ಕೊಟ್ಟಿದ್ದಾರೆ, ಯಾರೋ ಸರ್ವಿಸ್ ಮಾಡಿದ್ದಾರೆ, ಗೊತ್ತಿಲ್ಲ ನಾವೆಲ್ಲೋ ಕುಸ್ದೋಗಿದ್ದೀವಿ, ಒಂದು ಆಕ್ಸಿಡೆಂಟ್ ಆಗೋಗಿದೆ, ಕೈ ಹಿಡಿದು ಎತ್ತಿದ್ದೀವಿ, ಅಥವಾ ನಮ್ಮನ್ನು ಯಾರೋ ಎತ್ತಿದ್ದಾರೆ, ಒಂದು thanks. Expect ಮಾಡೋದು ತಪ್ಪಲ್ಲ, ಹೇಳುವುದು ತಪ್ಪಲ್ಲ.
ಗೊತ್ತಿರಲಿ ಗೊತ್ತಿಲ್ಲದೇ ಇರಲಿ, ಚಿಕ್ಕೋರಾಗಲಿ ದೊಡ್ಡೋರಾಗಲಿ, ಸಣ್ಣದಾಗಲಿ ದೊಡ್ಡದಾಗಲಿ, ಒಂದು thanks. And ನೀವು ಹೇಳ್ತೀರಿ ಒಂದು ಸಾರಿ ಆ್ಯಂಡ್ ಒಂದು thanks, ಇದು ನಮ್ಮ ಶಕ್ತಿ ಅಂತ ಯಾವಾಗಲೂ ಹೇಳ್ತೀರಿ. And you do it.
ನಾನು ಬೆಳಗ್ಗೆ ಒಂದು ಕೆಲಸ ಮಾಡ್ತೀನಿ, ರಾತ್ರಿ ಒಂದು ಮಾಡ್ತೀನಿ. ಬೆಳಗ್ಗೆ ಎದ್ದ ತಕ್ಷಣವೇ ಒಂದು 5 ನಿಮಿಷ ಕೂತ್ಕೋತೀನಿ. ಕೂತು ಭಗವಂತ ಎಂಥ ಫ್ರೆಂಡ್ಸನ್ನು ಕೊಟ್ಟಿದೀಯಾ, ಎಂಥ ಸಂಬಂಧಗಳನ್ನು ಕೊಟ್ಟಿದೀಯಾ, ಗಾಳಿ ಕೊಟ್ಟಿದೀಯಾ, ಗಿಡಗಳನ್ನು ಕೊಟ್ಟಿದೀಯಾ, ಆಹಾರ ಕೊಟ್ಟಿದೀಯಾ, ಎಲ್ಲ ನನಗೆ ನಮ್ಮ ಮನೆಗೆ ಬಂದು ರೀಚ್ ಆಗೋಂಗೆ ಮಾಡಿದೀಯಾ, ಸೂರ್ಯನನ್ನು ಕೊಟ್ಟಿದೀಯಾ, ಬಿಸಿ ಕೊಟ್ಟಿದೀಯಾ, ತಣ್ಣಗಿರುವ ಗಾಳಿ ಕೊಟ್ಟಿದೀಯಾ, ಎಲ್ಲವನ್ನೂ ಕೊಟ್ಟಿದೀಯಾ, ಜನ ಕೊಟ್ಟಿದೀಯಾ, ಬುದ್ಧಿ ಕೊಟ್ಟಿದೀಯಾ, ಐಡಿಯಾಗಳು ಕೊಡ್ತಾ ಇದೀಯಾ, ನಿನಗೆ ದೊಡ್ಡ thanks ಅಂತ ಹೇಳ್ತೀನಿ. ಪ್ರಕೃತಿಗೆ thanks ಹೇಳ್ತೀನಿ, ಗಿಡ ಮರಗಳಿಗೆ thanks, ಭೂಮಿ ತಾಯಿಗೆ thanks.
This is heights of thinking. ಇದು ಗ್ರ್ಯಾಟಿಟ್ಯೂಡ್.
ಇದೆಲ್ಲ ಕ್ರಿಯೇಟಿವ್ ಅಲ್ವಾ? ಇದನ್ನು ಈ ಥ್ಯಾಂಕಿಂಗ್ ಅಂತಾನೆ ನಾವು ತುಳಸಿಯನ್ನು ಪೂಜೆ ಮಾಡ್ಲಿಕ್ಕೆ ಹೊರಟಿದ್ದು. ನಾವು ತುಳಸಿಯನ್ನು ಪೂಜೆ ಮಾಡ್ತೀವಿ, ಕಲ್ಲನ್ನು ಪೂಜೆ ಮಾಡ್ತೀವಿ, ಅಶ್ವತ್ಥ ವೃಕ್ಷವನ್ನು ಪೂಜೆ ಮಾಡ್ತೀವಿ, ಅರಳಿ ವೃಕ್ಷವನ್ನು ಪೂಜೆ ಮಾಡ್ತೀವಿ. ನಾವು ಏನೇನು ಒಳ್ಳೇದು ಮಾಡಿದೆ ಅದೆಲ್ಲದನ್ನು ಪೂಜೆ ಮಾಡಿ ದೇವರಂತ ಇಟ್ಟಿದ್ದೀವಲ್ಲ, ಆ ಪೂಜೆನೇ thanks, ಆ ಪೂಜೆನೇ thanks.
ದಟ್ ಅದೇ thanks.
ದೊಡ್ಡವ್ರು ಬಂದಿದ್ದಾರೆ, ಕಾಲು ಮುಟ್ಟಿ ನಮಸ್ಕಾರ ಮಾಡಿದ್ದೀವಿ, ಏನು ಹೇಳ್ತಾ ಇದ್ದೀವಿ? ಸರೆಂಡರ್ ಆಗ್ತಾ ಇದ್ದೀವಿ ನಿಮ್ಮ ಒಳ್ಳೆತನಕ್ಕೆ, ನಿಮ್ಮ ದೊಡ್ಡತನಕ್ಕೆ ನಾನು ಸರೆಂಡರ್ ಆಗ್ತಾ ಇದ್ದೀನಿ. That is thanks.
ತಪ್ಪೇನಿದೆ?
ಎಷ್ಟು ಬ್ಯೂಟಿಫುಲ್ ಥಾಟ್ ಇದು.
ಯಾರೋ ಪೇಪರ್ ತಂದು ಕೊಟ್ಟಿದ್ದಾರೆ, ಕೊರಿಯರ್ ತಂದು ಕೊಟ್ಟಿದ್ದಾರೆ, ಒಂದು thanks ಹೇಳಿ ಸಾಕು. ಎಲ್ಲಿಂದ ನಾವು ಕಷ್ಟಪಟ್ಟು ಸೈಕಲ್ ತುಳ್ಕೊಂಡು ಬಂದಿದ್ದಾರೆ, ನಿಮ್ಮ ಒಂದು thanks ಇನ್ನೂ 10 ಮನೆ ಕೊಡೋಕ್ಕೆ ಎನರ್ಜಿ ತುಂಬುತ್ತವ್ರಿಗೆ. This is energy booster. ಸಣ್ಣ ಪದ. ರಾತ್ರಿ ಮಲಗುವಾಗಲೂ ಇದನ್ನೇ ಮಾಡ್ತೀನಿ. ಬೆಳಗ್ಗೆಯಿಂದ ಸಂಜೆವರೆಗೂ ಇಷ್ಟು ಜನ ಸಹಾಯ ಮಾಡಿದ್ದಾರೆ, ಇಷ್ಟು ಜನ ಗೌರವ ಕೊಟ್ಟಿದ್ದಾರೆ, ಎಲ್ಲೋ ಒಂದು ಸಣ್ಣ ಸಣ್ಣ ವಿಷಯಗಳು ಕೈ ಹಿಡಿದಿದ್ದಾರೆ, ಬದುಕೋದಕ್ಕೆ ಆಸರೆ ಕೊಟ್ಟಿದ್ದಾರೆ, ಬದುಕೋದಕ್ಕೆ ನಂಬಿಕೆ ಕೊಟ್ಟಿದ್ದಾರೆ. Thank you. ಕೆಲವು ಸಲ ನೋನ್ thanks, ಕೆಲವು ಸಲ ಅನ್ನೋನ್ thanks. ನಮ್ಮ ಪೊಲೀಸ್ನವ್ರಿಗೆ ನಾನು ಎಷ್ಟೋ ಸಲ thank you ಹೇಳ್ತೀನಿ. ಎಲ್ಲೋ ನಿಂತಿದ್ದಾರೆ, ಬಿಸಿಲಲ್ಲಿ ನಿಂತಿದ್ದಾರೆ, ಆದರೆ ನಮ್ಮನ್ನು ಅವರು ಕರೆಕ್ಟಾಗಿ ದಾರಿ ಕೊಡ್ತಾ ಇದ್ದಾರೆ. ಒಬ್ಬರು ಇಬ್ಬರ ಹಾಸ್ಪಿಟ್ಲಿಗೆ ಹೋಗ್ತೀವಿ, ನರ್ಸಿಗೆ thank you, ರೈತ ಬರ್ತಾನೆ, ರೈತನಿಗೆ thank you, ಯಾರೋ ಊಟ ಹಾಕ್ತಾರೆ, ಬಡಿಸ್ತಾರೆ, ಯಾರೋ ಅಂಗಡಿಯಿಂದ ಇದು ತಂದು ತರಕಾರಿಗಳನ್ನು ತಂದು, ದವಸ ಧಾನ್ಯಗಳನ್ನು ತಂದು, ಹೋಟ್ಲಲ್ಲೇ ಆದ್ರೂ ಕೂಡ ನಮಗೆ ಅಚ್ಚುಕಟ್ಟಾಗಿ ಬಡಿಸ್ಕೊಡ್ತಾರೆ. Thank you, they deserve it. ನಾನು ಹೇಳಿದ್ರೆ ನಾನು ಸಾಲಗಾರನಾಗ್ತೀನಿ ಅಷ್ಟೇ. Thank you, they deserve. ನಾನು ಹೇಳದೇ ಇದ್ದರೆ ಸಾಲಗಾರ. ಈ ಥರದ ಸಾಲ ತುಂಬಿಸ್ಕೊಂಡು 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 ಮೈಯೆಲ್ಲ ರೋಗ ಬರುತ್ತೆ. Thanks ಹೇಳಿದ ತಕ್ಷಣ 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 ಡಿಸಾಲ್ವ್ ಆಗಿಬಿಡುತ್ತೆ. ಟೆನ್ಷನ್ನೇ ಇರಲ್ಲ, BP ಇರಲ್ಲ, ಏನೂ ಇರಲ್ಲ.
ಆ ಬ್ಯಾಕ್ಲಾಗ್ ಇರಲ್ಲ,
ಇವತ್ತಿಗೆ ಮುಗ್ದೋಯ್ತಪ್ಪ, ಇವತ್ತು ಸತ್ತರೆ ನಾನು ನಾಳೆ ಬೆಳಿಗ್ಗೆಗೆ ನನಗೆ ಬ್ಯಾಕ್ಲಾಗ್ ಇಲ್ಲ, ಯಾರಿಗೋ thanks ಹೇಳಿ ಉಳಿಸ್ಬಿಟ್ಟೆ ಅನ್ನೋದಿಲ್ಲ, ಋಣ ಇಲ್ಲ ನನಗೆ.
ಯಾವುದೋ ಋಣ ಇಟ್ಕೊಂಡಿದ್ದೀನಿ ಅಂತಿಲ್ಲ.
ಆ ಋಣ ಅವತ್ತವತ್ತೇ ತೀರಿಸ್ಬೇಕು, ಸಾಧ್ಯ ಆದರೆ ಅವಾಗವಾಗಲೇ ತೀರಿಸ್ಬೇಕು.
ಏನು ಬ್ಯೂಟಿಫುಲ್ ಇದು.
This is
ಋಣಮುಕ್ತರಾಗೋದು ಅಂದರೆ ಇದೇನೆ. Thank you.
ಬದುಕು ಕಲಿಸ್ಕೊಡತ್ತೆ.
ಅವಾಗ ಅನ್ಸುತ್ತೆ life is so beautiful ಅಂತ.
ಶತ್ರುಗಳಿರಲ್ಲ. Thank you ಹೇಳಿದ ತಕ್ಷಣವೇ ಮಿನಿಮೈಸ್ ಆಗಿಬಿಡುತ್ತೆ ಶತ್ರುಗಳು. ಅಜಾತ ಶತ್ರು ಆಗಿ ಬದುಕೋದು ಹೇಗೆ ಅಂದರೆ ಒಂದೇ ಒಂದು ಪದ, thank you. ತಪ್ಪು ಮಾಡಿಬಿಟ್ಟಿದ್ದೀವಿ, ಸಾರಿ ಅಷ್ಟೆ. ಸಾರಿ ಬಗ್ಗೆ ಇನ್ನೊಂದು ಮಾಡೋಣ.
ನಿಮಗೂ ತುಂಬ thanks ನಮಗೆಲ್ಲ ಈ ರೀತಿಯಾಗಿ ಒಂದು ವಿಚಾರಧಾರೆಯನ್ನು ಕೊಡ್ತಾ ಇರೋದಕ್ಕೆ. Thank you so much.
God bless. Thank you.